ಮುದ್ದೇಬಿಹಾಳದಲ್ಲಿ ಕಾರ್ಯಕ್ರಮಗಳಿದ್ದಾವೆ. ಅಲ್ಲಿ ಆ ಕಾರ್ಯಕ್ರಮ ಮುಗಿಸಿ ಮತ್ತೆ ಹಂಪಿಗೆ ಹೋಗ್ಬೇಕು. ಅದು ಇವತ್ತು ಕಾರ್ಯಕ್ರಮ. ಹಂಪಿನಲ್ಲಿ ಹಂಪಿ ಉತ್ಸವ ಮಾಡ್ತಾ ಇದ್ದೀವಿ.
ಸರ್, ಗೃಹಲಕ್ಷ್ಮಿ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲೇ ಸಕ್ಸಸ್ ಜಾಸ್ತಿ ಅಂತ ಸರ್ ನಮ್ಮ ಜಿಲ್ಲೆಯಲ್ಲಿ.
Bijapur eighty five percent.
ಹೆಚ್ಚು ಎಲ್ಲಿ ಜಾಸ್ತಿ ನೋಂದಣಿ ಆಗಿರ್ತದೆ ಅಲ್ಲಿ ಜಾಸ್ತಿ ಆಗಿರ್ತದೆ. ಸಿ
ನಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಸರ್.
ರಾಜ್ಯದಲ್ಲಿ ಒಂದು ಕೋಟಿ ಹದಿನೇಳು ಲಕ್ಷ ಮಹಿಳೆಯರಿಗೆ ನಾವು ಈಗ ಡಿ ಬಿ ಟಿ ಮೂಲಕ ದುಡ್ಡು ಕೊಡ್ತಾ ಇದ್ದೀವಿ, ಮನೆ ಯಜಮಾನಿಯರಿಗೆ. ಸೊ ಬಿಜಾಪುರದಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ. ಬಿಜಾಪುರ ದೊಡ್ಡ ಜಿಲ್ಲೆ ಅಲ್ಲ.
ಹದಿಮೂರು ತಾಲೂಕು ಸರ್, ಹದಿಮೂರು ತಾಲೂಕು ಸರ್.
ಹ್ಮ್ ಹದಿಮೂರು ತಾಲೂಕು. ಹ್ಮ್ ಹೇಳಿ.
ಸರ್, ಈಗ ಹುಬ್ಬಳ್ಳಿಯಲ್ಲಿ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ ಮತ್ತು ವಿಜೇಂದ್ರ ಹೇಳಿದ್ದಾರೆ, ಕಾಂಗ್ರೆಸ್ ಇಂದ ಮತ್ತೆ ಆಪರೇಷನ್ ನಾವು ಮಾಡ್ತೀವಿ, ಹಲವಾರು ನಾಯಕರು ಮುಂದ್ ಬರೋಕೆ ನಮಗೆ ದುಂಬಾಲ್ ಬಿದ್ದಿದ್ದಾರೆ.
ಅವ್ರಿಗೆ ಆಪರೇಷನ್ ಬಿಟ್ಟು ಬೇರೆ ಏನು ಗೊತ್ತಿಲ್ಲಪ್ಪ. ಆಪರೇಷನ್ ಅಂದ್ರೆ ಏನು? ಏನಯ್ಯ ಆಪರೇಷನ್ ಅಂದ್ರೆ?
ನಿಮ್ ಪಕ್ಷದವ್ರು ಅವ್ನು ಸೇರಿಸ್ಕೊಳ್ಳೋದು ವಾಪಸ್ಸು, ಶೆಟ್ಟರ್ ಸೇರಿಸ್ಕೊಳ್ಳೋದು.
ಸೇರ್ಸ್ಕೊಳ್ಳೋದೆಲ್ಲ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು. ಆಪರೇಷನ್ ಅಂದ್ರೆ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು.
ಕೆರೆಗೌಡ ಪ್ರಕರಣ.
ಅವರು ಜನಗಳು ಜನಗಳ ವಿಶ್ವಾಸ ಗಳಿಸಿ ಅಧಿಕಾರಕ್ಕೆ ಬರಲ್ಲ. ದುಡ್ಡು ಕೊಟ್ಟು ಕೊಂಡ್ಕೊಂಡು
Yes yes channel to audio
majority ಮಾಡ್ಕೊಳ್ಳೋದು. ಹಿಂದಿನೂ ಎರಡು ಸಾರಿ ಹಾಗೇನೆ ಮಾಡಿರೋದು.
sir, cameraman ಮಾಡಿ ಸರ್, ಕ್ಯಾಮ್ರಾಮನ್.
Yediyurappa ಇದ್ದಾಗ, ಬಸವರಾಜ ಬೊಮ್ಮಾಯಿ ಇದ್ದಾಗ ಎರಡ್ ಸಾವಿರದ ಎಂಟರಿಂದ ಇದೇ ತರ ಮಾಡ್ಕೊಂಡ್ ಬಂದಿರೋದು. ಎಲ್ಲ ಕಡೆ ಕೊಂಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಕೊಂಡ್ಕೊಳ್ಳಕ್ ಸಿಕ್ಕಿದ್ರೆ ಸರ್ಕಾರ ಮಾಡ್ತಾರೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.